ಓಕೆ,
ಏ ಅವ್ರ ತೋಟ ಏನ್ ಅಷ್ಟೊಂದು ನಾಲ್ಕೂವರೆ ಸಾವಿರಕ್ಕೆ ಹೆಂಗ್ ಹೋಯ್ತು ಅಂತ, ನಾಲ್ಕೂವರೆ ಲಕ್ಷಕ್ಕೆ ಹೆಂಗ್ ಕೊಟ್ರು ಅಂತ ಹೇಳ್ತಾನೆ.
ನಾಲ್ಕೂವರೆ ಲಕ್ಷಕ್ಕೆ.
ರೈತರು ಹೋಗಿ ಸ್ಪಾಟ್ ಅಲ್ಲಿ ಹೋಗಿ ಹೇಳೋ ಅಂತ ವಿಷಯಗಳನ್ನೆಲ್ಲ ನಾನು ಕೇಳಿದೆ.
ಓಕೆ
ಅದಕ್ಕೆ ನಾನು ಮನಸ್ಸೋತು ನಾನು ಒಂದ್ಸಲ ಯಾಕೆ ಟ್ರೈ ಮಾಡ್ಬಾರ್ದು ಅಂತೇಳಿ ಟ್ರೈ ಮಾಡಿದೆ.
ಸರ್, ಎರಡು ವರ್ಷ ಸಾವಯವ ಕೃಷಿನಲ್ಲಿ ತಾಳ್ಮೆ, ನಂಬಿಕೆ ಯಾವ ರೈತ ಇಡ್ತಾನೋ ಬೇರೆಯವರಿಗೆ ಈ ಮಾತು ಉತ್ತರ ಕೊಡ್ಬೋದು.
ಹ್ಮ್ ಇದನ್ನ ಏನಾಗುತ್ತೆ ಅಂದ್ರೆ, ಮೊದ್ಲಿದ್ದಾಗ ಏನಾಯ್ತಂದ್ರೆ ಚಿಪ್ಪೆ ದಪ್ಪ ಇರೋದು, ಈ ಸಿಪ್ಪೆ ತೆಳು ಬರ್ತಾ ಇದೆ.
ಹ್ಮ್ ಹ್ಮ್
ಯಾವನ್ ಬಂದು ಬೇರೆ ತಗೊಂಡ್ರು ಹೇಳ್ತಾನೆ ನಿಮ್ ಕಾಯಿ ಚೆನ್ನಾಗಿದೆ, ಸುಲಿಯಕ್ ಅದ್ ಹೆಂಗ್ ಬರುತ್ತೆ, ನೀವ್ ಏನ್ ಮಾಡಿದಿರ ಅಂತಲೂ ಕೇಳಿರು. ಯೂಸ್ ಮಾಡ್ಬೋದು, ಅದ್ರ ಬಗ್ಗೆ ಯಾವ್ದೇ ಅನುಮಾನ ಇಲ್ಲ.
ಖರ್ಚಿನಲ್ಲಿ ಯಾವುದೇ ಇದು ದೊಡ್ಡ ಪ್ರಮಾಣದ ಖರ್ಚಲ್ಲ.
ಏನು ಮೂವತ್ತು ರೂಪಾಯಿ ಅಂದ್ರೆ ಅದೇನ್ ದೊಡ್ಡ ಖರ್ಚೇನಲ್ಲ.
ಒಂದು ಗಿಡಕ್ಕೆ ಮೂವತ್ತು ರೂಪಾಯಿ ಖರ್ಚು, ದೊಡ್ಡಲ್ಲ.
ಸರ್ ನಮಸ್ತೆ,
ಹಾ ಸರ್ ನಮಸ್ತೆ
ನಮಸ್ಕಾರ.
ತಮ್ಮ ಹೆಸರು ಪರಿಚಯ ಮಾಡ್ಕೊಳ್ಳಿ.
ಸರ್, ನಾಗಭೂಷಣ್ ಅಂತೇಳಿ, ತುಮಕೂರು ಡಿಸ್ಟ್ರಿಕ್ಟ್, ಮಧುಗಿರಿ ತಾಲೂಕು, ಮಧುಗಿರಿ ಕಸಬಾ ಹೋಬಳಿ, ಡಿ ವಿ ಹಳ್ಳಿ ಗ್ರಾಮ ಪಂಚಾಯತಿ, ತಾಯಿಗೊಂಡಹಳ್ಳಿ ಗ್ರಾಮ.
ಓಕೆ ಓಕೆ. ನಿಮ್ಮ ವೃತ್ತಿ ಏನು ಸರ್?
ಸರ್ ನಾವು ವೃತ್ತಿ ಬಂದು ನಾವು ಬೆಂಗಳೂರಲ್ಲಿ ಒಂದು ಕಂಪ್ನಿಯಲ್ಲಿ ಪರ್ಚೇಸ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತೀನಿ.
ಓಕೆ.
ಇಲ್ಲಿ ಅಗ್ರಿಕಲ್ಚರ್ ಕೃಷಿ ಬಗ್ಗೆನೂ ನಾವು ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತೀವಿ ಸರ್.
ಯಾವಾಗಲೂ ಇನ್ವಾಲ್ವ್ ಆಗೇ ಇದ್ದೀರಿ.
ಯಾವಾಗಲೂ ಇನ್ವಾಲ್ವ್ ಆಗಿ ಇರ್ತೀವಿ ಸರ್. ಸರ್ ಮೊದಲಿಗೆ ನಾವು ಇದನ್ನ ಹಾಕ್ತಿದ್ವಿ, ಈ ಟಿ ಎ ಪಿ ಹಾಕೋದು ಏನೋ ಚೆನ್ನಾಗಿ ಬರುತ್ತೆ ಅಂತ ಹೇಳೋರು.
ಮೆನ್ಯೂರು ಹ್ಞೂ
ಬಟ್ ಅದೆಲ್ಲ ನೋಡಿವಿ, ಯಾಕೋ ಗಿಡ ಎಲ್ಲ ಕೆಂಪು ಇರೋದು, ನನಗೆಲ್ಲ ಇಂಟ್ರೆಸ್ಟ್ ಎಲ್ಲ ನೋಡಿದೆ.
ಕೆಂಪು ಹಾಕಿ
ನೀರು ಕಮ್ಮಿ ಇತ್ತು ಅವಾಗ, ನೀರು ಕಮ್ಮಿ ಇತ್ತು, ಜೊತೆ ರಾಸಾಯನಿಕ ಗೊಬ್ಬರನ ಬಳಸ್ತಾ ಇದ್ರಿ.
ನೀರು ಕಮ್ಮಿ ಇತ್ತು, ರಾಸಗಳು ಬಳಸ್ತಾ ಇದೀವಿ. ಈಗ ಒಂದು ವರ್ಷದಿಂದನ ಇದನ್ನ ಬಳಸ್ತಾ ಇದೀವಿ, ನಮ್ಗೆ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಬಂದಿದೆ
ನಿಮ್ಗೆ ಹೆಂಗೆ ಗೊತ್ತಾಯ್ತು ಸಾವಯವ ಕೃಷಿಗೆ ಬರ್ಬೇಕು?
ಸರ್. ಹೆಂಗ್ ಗೊತ್ತಾಯ್ತು ಅಂದ್ರೆ, ನಾನು ಕೆಲವೊಂದು ಮಾಧ್ಯಮಗಳಲ್ಲಿ ಕೇಳ್ಪಟ್ಟೆ.
ಹ್ಮ್ ಓಕೆ,
ಮಾಧ್ಯಮಗಳಲ್ಲಿ ಕೇಳ್ಪಟ್ಟಾಗ ಏನಂದ್ರೆ ಕೆಲವೊಂದು ವಿಡಿಯೋಸ್ ನೋಡಿದೆ.
ಸರಿ.
ಅವಾಗ ನೋಡಿದಾಗ ನಾನು ಯಾಕೆ ಟ್ರೈ ಮಾಡಬಾರ್ದು ಸರ್.
ಯಾರ್ದು ವಿಡಿಯೋಸ್ ನೋಡಿದ್ರಿ?
ನಾವು
ರೈತರದ ಡಾಕ್ಟರ್ ಉಲ್ಲಾಚೇಗೌಡರ ವಿಡಿಯೋ.
ಉಲ್ಲಾಸೇಗೌಡರು ನಾನು ನೋಡಿದೆ ಸರ್ ಅದನ್ನ.
ಓಕೆ
ಅವರೊಂದು ಕೆಲವೊಂದು ಸ್ಟೇಟ್ಮೆಂಟ್ ಕೊಡೋದನ್ನ, ಕೆಲವೊಂದು ರೈತರು ಹೋಗಿ ಸ್ಪಾಟ್ ಅಲ್ಲಿ ಹೋಗಿ ಹೇಳೋ ಅಂತ ವಿಷಯಗಳನ್ನೆಲ್ಲ ನಾನು ಕೇಳಿದೆ.
ಓಕೆ.
ಅದಕ್ಕೆ ನಾನು ಮನಸ್ಸೋತು ನಾನು ಒಂದ್ಸಲ ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ ಟ್ರೈ ಮಾಡಿದೆ. ಸೊ ಅದಕ್ಕೆ ನನಗೆ ರಿಸಲ್ಟ್ ಬಂದಿದೆ.
ಎರಡು ಟೈಮು ಡಾಕ್ಟರ್ ಸಾಯಿಲ್ ಜೈವಿಕ ದ್ರವ ರೂಪದ ಗೊಬ್ಬರ ತರಿಸ್ಕೊಂಡ್ರಿ, ಎರಡು ಟೈಮ್ ಅಪ್ಲೈ ಮಾಡಿದ್ರಿ.
ಹಾಕಿದೆ
ಯಾವ ಟೈಮಲ್ಲಿ ಕೊಟ್ಟಿದ್ರಿ?
ಅಂದ್ರೆ ನಮ್ಗೆ ಹಿಂದಿನ ವರ್ಷ ನವೆಂಬರ್ ಟ್ವೆಂಟಿಯಲ್ಲಿ ಹಾಕಿದ್ವಿ, ಚೆನ್ನಾಗಿ ಕೊಟ್ವಿ.
ಓಕೆ, ಗರ್ಭಧಾರಣೆ ಆ ಟೈಮಲ್ಲಿ, ಗರ್ಭಧಾರಣೆ ಟೈಮಲ್ಲಿ ಕೊಟ್ರಿ. ಓಕೆ, ನೆಕ್ಸ್ಟ್.
ನೆಕ್ಸ್ಟ್ ಇನ್ನೊಂದು ಮಾರ್ಚಿ ಒಳಗೆ ಒಂದ್ಸಲಿ ಕೊಟ್ವಿ, ಮಾರ್ಚಿ ಏಪ್ರಿಲ್ ತಿಂಗಳ ಆ ಟೈಮಲ್ಲಿ ಒಂದ್ಸಲಿ ಕೊಟ್ವಿ ಸರ್.
ಓಕೆ, ಎಲ್ಲ ಅರಳು ಬಿಚ್ಚುತ್ತಾ ಇರುತ್ತೆ, ಗರ್ಭ ಬಿಚ್ಚ ಆ ಟೈಮಲ್ಲಿ ಕೊಟ್ರಿ. ಓಕೆ, ಏನ್ ಅನ್ನಿಸ್ತು ಸರ್?
ಸರ್ ಅದೇ ಹೇಳಿದ್ವಲ್ಲ, ಲಾಸ್ಟ್ ಟೈಮ್ ಏನಕ್ಕೆ ಮಾರಿದೀವಿ, ಈಗ ಏನಕ್ಕೆ ಮಾರಿದೀವಿ, ಅಲ್ಲೇ ಕಂಪ್ಯಾರಿಸನ್ ಗೊತ್ತಾಯ್ತಲ್ಲ ಸರ್.
ಹ್ಮ್ ಅದೇ ಹೇಳಿದ್ರಿ ನೀವು ಮೊದಲನೇ ಮೂರನೇ ವರ್ಷ ಹಿಂದಿನ ಭಾಗ ಒಂದೂವರೆ ಲಕ್ಷ ಕೊಟ್ಟಿದ್ರಿ.
ಅದು ಬೇರೆ ಮಾರಿದ್ವಿ ಸರ್,
ಹೋದ ವರ್ಷ ಎರಡು ಮುಕ್ಕಾಲು ಲಕ್ಷನ ಎರಡೂವರೆ ಲಕ್ಷ ಕೊಟ್ಟಿದ್ದೀರಿ, ಎರಡೂವರೆ ಲಕ್ಷ ಕೊಟ್ಟಿ ಹೋದ ವರ್ಷ.
ಎರಡೂವರೆ ಲಕ್ಷಕ್ಕೆ ಮಾರಿದ್ವಿ ಹೋದ ವರ್ಷ.
ಈ ವರ್ಷ ಡಾಕ್ಟರ್ ಸಾಯಿಲ್ ಬಳಸಿರೋ ತೋಟನ ಇದೇ ನಾನ್ನೂರು ಗಿಡಕ್ಕೆ ನಾಲ್ಕು ನಾಲ್ಕು ಲಕ್ಷ ನಲವತ್ತೈದು ಸಾವಿರ ಕೊಟ್ಟಿದ್ರ.
ನಾಲ್ಕು ಹಾಂ ನಾಲ್ಕು ನಲ್ವತ್ತೈದಕ್ಕೆನ ಕೊಟ್ಟಿದ್ವಿ ಕೊಟ್ಟಿದ್ದೀವಿ.
ಅಂದ್ರೆ ನಿಮ್ಮ ಮಣ್ಣು ಸುಸ್ಥಿರವಾಗಿ ಸಾವಯವ ಮಣ್ಣನ್ನ ಪಳ ಪಳಗಿ ಎರೆಹುಳುಗಳು ಉತ್ಪತ್ತಿ ಆಗಿ ಆಗಿದ್ಯಾ?
ಹಾಂ ಸರ್, ಹಾಂ ಸರ್, ಆಗಿದೆ ಸರ್, ಆಗಿದೆ, ಮೃದುವಾಗಿದೆ ಸರ್.
ಮಣ್ಣು ಮೃದುವಾಗಿದ್ಯಾ? ನಿಮ್ಗೆ ಈ ಫ್ರೇಮ್, ಎಂಟೈರ್ ಫ್ರೇಮು ಗಿಡದ ಹಸ್ರಂಶ, ಗಿಡದ ಕ್ವಾಲಿಟಿ, ಗರ್ಭ ಮತ್ತೆ ಇಳುವರಿ ಸ್ಯಾಟಿಸ್ಫ್ಯಾಕ್ಟ್.
ಹಾಂ ಸರ್, ಹಾಂ ಸರ್, ಅದೆಲ್ಲ ಇನ್ಕ್ರೀ ಎಲ್ಲ ಇನ್ಕ್ರೀಸ್ ಆಗಿದೆ ಸರ್, ಹೇಳಂಗೆ ಇಲ್ಲ, ನಾವು ಹೋಗ್ಬೋದು ಸರ್, ಎಂತಂದ್ರೆ ಮಾಡ್ಬೋದು ಸರ್.
ಸಾವಯವ ಕೃಷಿಗೆ ಹೋಗ್ಬೋದು ರೈತರ ಬಾಂಧವರು ಇದನ್ನ ಅಳವಡಿಸ್ಕೊಂಡು ಅದರಿಂದ.
ಹೇಳಿದ್ನಲ್ಲ, ಇನ್ನು ಏನಾಗುತ್ತೆ ಅಂದ್ರೆ ಮೊದ್ಲಿದ್ದಾಗ ಏನಾಯ್ತಂದ್ರೆ ಚಿಪ್ಪೆ ದಪ್ಪ ಇರೋದು, ಈ ಸಿಪ್ಪೆ ತೆಳು ಬರ್ತಾ ಇದೆ.
ಹ್ಮ್ ಹ್ಮ್ ಹೌದು,
ಯಾವನ್ ಬಂದು ಬೇರೆ ತಗೊಂಡ್ರು ಹೇಳ್ತಾನೆ ನಿಮ್ ಕಾಯಿ ಚೆನ್ನಾಗಿದೆ ಸುಲಿಯಕ್ ಅದ್ ಹೆಂಗ್ ಬರುತ್ತೆ, ನೀವ್ ಏನ್ ಮಾಡಿದಿರ ಅಂತಲೂ ಕೇಳಿರು.
ಓಕೆ
ನಾವೇನ್ ಸರ್ ಸಾವಯವ ಕೃಷಿ ಮಾಡ್ತೀವಿ ಅಷ್ಟೇ, ನಾವೇನಿಲ್ಲ, ಒಂಥರ ಕಾಮನ್ ಆಗಿ ಹೇಳಿದೆ ನಾನು.
ಹ್ಮ್
ಅವತ್ತು ಇವತ್ತಿನವರೆಗೂ ಕೆಲವ್ರಿಗೆ ಗೊತ್ತಿಲ್ಲ ನಮ್ಗೆ, ನಾವೇ ಫಸ್ಟ್ ಮಾಡಿರೋದು.
ಓಕೆ.
ಕೆಲವ್ರೇನೋ ಸುಮ್ನೆ ಡಾಕ್ಟರ್ ಸಾಯಿಲ್ ಹಾಕ್ತಾರೆ, ಸುಮ್ನೆ ಹಾಕ್ತಾರೆ, ಹಂಗಲ್ಲ. ನಾವು ಶಾಸ್ತ್ರೋಕ್ತವಾಗಿ ಅದು ಏನು ಇದನ್ ಮಾಡ್ಬೇಕು ಎಲ್ಲ ಮಾಡಿದ್ವಿ ಮಾಡಿದ್ವಿ.
ಪ್ರಾಕ್ಟಿಕಲ್ ಆಗಿ ನೀವು ಯಾವಾಗ ನವೆಂಬರ್ ಮತ್ತೆ ಮಾರ್ಚ್ ತಿಂಗಳಲ್ಲಿ ಪ್ರಾಕ್ಟಿಕಲ್ ಆಗಿ ನೀವು ಡಾಕ್ಟರ್ ಸಾಯಿಲ್ ಕೊಟ್ರಿ ಗರ್ಭದ ಮೇಲೆ ಗರ್ಭಧಾರಣೆ ಮೇಲೆ, ಅದಕ್ಕೆ ಮೊದಲನೇ ವರ್ಷದಲ್ಲಿ ನಿಮ್ಗೆ ಕಾಯಿ ಸೈಜು ಮತ್ತೆ ತೂಕ ಸೆಟ್ಟಿಂಗ್, ಮಣಿಕಂಠ ಸೆಟ್ಟಿಂಗ್ ಚೆನ್ನಾಗಿದೆ ನೋಡಿ.
ಹಾ ಸರ್,
ಈಗ ಎರಡನೇ ವರ್ಷ ಕಾಲಿಕ್ತಾ ಇದ್ದೀರಾ, ಸ್ವಲ್ಪ ಹಸಿರೆಲೆ ಗೊಬ್ಬರ ಮಾಡ್ಕೊಳ್ಳಿ.
ಎರಡು ವರ್ಷಕ್ಕೆ ಸರ್. ಹಾ ಸರ್,
ಯಾಕೆ ಗೊತ್ತಾ, ಇಲ್ಲಿ ಎರೆಹುಳುಗಳ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ, ಸೂಕ್ಷ್ಮಾಣು ಜೀವಿಗಳ ಅಭಿವೃದ್ಧಿ ಜಾಸ್ತಿ ಆಗಿದೆ.
ಓಕೆ, ಅಲ್ಲೇ ಆಗಿದೆ ನೋಡಿ ಸರ್, ಎಲ್ಲ ಹೆಂಗಾಗಿದೆ ನೀವೇ ನೋಡಿ, ನಾವೇನಿಲ್ಲ ಬೇಡ.
ಅದೇ ನೋಡಿ, ಇದು ಮಲ್ಚಿಂಗ್ ಆಗ್ಬೇಕು, ಇನ್ನು ಪಾಪ್ಯುಲೇಷನ್ ಮಲ್ಟಿಪ್ಲಿಕೇಶನ್ ಆಗ್ಬೇಕು, ಇದಕ್ಕೆ ಊಟ ಬೇಕು.
ಹಾಂ ಸರ್, ಹಾಂ ಸರ್,
ಅದಕ್ಕೋಸ್ಕರ ನೀವು ಕೂಡ ಕುರಿ ಗೊಬ್ಬರ ಜೊತೆನಲ್ಲಿ ಹಸಿರೆಲೆ ಗೊಬ್ಬರವನ್ನು ಮಾಡ್ಕೊಂಡ್ರೆ ಇನ್ನು ಮುಂದಿನ ವರ್ಷದ ಬೆಳೆ ಇನ್ನೂ ಜಾಸ್ತಿ ಫಲಿತಾಂಶ ಹೆಚ್ಚು ಕೊಡುತ್ತೆ.
ಹಾಂ sir,
ಮತ್ತೆ ಹಲವಾರು ರೈತ ಬಾಂಧವರಿಗಾಗಲೇ ಬೆಳಿಗ್ಗೆಯಿಂದ ನಿಮ್ಮೂರಲ್ಲಿ ಒಂದು ಜನಗಳನ್ನ ಸೇರಿಸಿ, ರೈತರು ಸೇರಿಸಿ ಒಂದು ಮಾಹಿತಿ ಕೊಡ್ಸಿದ್ರ, ಇದಕ್ಕೆ ಧನ್ಯವಾದಗಳು.
okay sir, okay sir,
ಇಂಥ ಒಂದು ಒಳ್ಳೆ ಬುದ್ಧಿ, ನಾನ್ ನಾನು ಬೆಳೆ ಬೆಳೆ ಬೆಳೆದೆ ಆಲ್ಮೋಸ್ಟ್ ಹೋದ ವರ್ಷಕ್ಕೆ ಈ ವರ್ಷಕ್ಕೂ ಡಬಲ್ ಆಯ್ತು ತಂದು ಬೇರೆ ರೈತರನ್ನು ಒಳ್ಳೇದಾಗ್ಬೇಕು ಅಂತೇಳಿ ಇವತ್ತು ನಿಮ್ಮೂರ್ ದೇವಸ್ಥಾನದಲ್ಲಿ ರೈತರನ್ನ ಸೇರಿಸಿ ಮಾಹಿತಿ ಕೊಡ್ಸಿದ್ರ, ಅದಕ್ಕೆ ನಿಮಗೆ ತುಂಬಾ ಕೃತಜ್ಞತೆಗಳು ನಮ್ಮ ಕಂಪನಿಯಿಂದ.
ಹಾಂ ಸರ್, ಸರ್ ಓಕೆ
ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ಬೋದು ಅಂತ ಹೇಳ್ತೀರಾ?
ಸರ್. ನಾನು ಯೂಸ್ ಮಾಡಿರೋ ಪ್ರಕಾರ ಯೂಸ್ ಮಾಡುವ ಸರ್, ಅದ್ರ ಬಗ್ಗೆ ಏನು ತುಂಬಿಲ್ಲ. ಯಾರೋ ಕೆಲವರೆಲ್ಲ ಕೆಲವೊಂದೆಲ್ಲ ಹೇಳ್ತಾರೆ, ಅದ್ರ ಬಗ್ಗೆ ನನ್ಗೆ ಅನುಭವ ಇಲ್ಲ.
ಹ್ಮ್
ಯಾಕಂದ್ರೆ ನಾವು ಸ್ಪಾಟ್ ಅಲ್ಲಿ ನಾವು ಯೂಸ್ ಮಾಡಿರೋದ್ರಿಂದ, ಪ್ರಾಕ್ಟಿಕಲ್ ಯೂಸ್ ಮಾಡಿರೋದ್ರಿಂದ ನಾನು ಅವ್ರಿಗೆ ಸಂದೇಶ ಏನ್ ಹೇಳೋದಂದ್ರೆ ಯೂಸ್ ಮಾಡ್ಬೋದು, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ.
ನೀವು ಪ್ರಾಕ್ಟಿಕಲಿ ಖರ್ಚಿನಲ್ಲಿ ಯಾವುದೇ ಇದು ದೊಡ್ಡ ಪ್ರಮಾಣದ ಖರ್ಚಲ್ಲ, ಒಂದು ಗಿಡಕ್ಕೆ ಮೂವತ್ತು ರೂಪಾಯಿ ಖರ್ಚು, ದೊಡ್ಡಲ್ಲ.
ಏನಕ್ಕೆ ಮೂವತ್ತು ರೂಪಾಯಿ ಅಂದ್ರೆ ಅದೇನು ದೊಡ್ಡ ಖರ್ಚೇನಲ್ಲ ಇವತ್.
ಯಾಕಂದ್ರೆ ನೋಡಿ, ಈ ಗಿಡ ಒಂದ್ ಮೂರ್ ಕೆಜಿ ಅಡಿಕೆ ನೀವ್ ಹೇಳಿದ್ರಿ, ಆಲೆ ಮೂರ್ ಕುಯಿಲ್ ಕುಯ್ದಿದೀವಿ ಸರ್, ಇನ್ನು ಎರಡು ಕುಯಿಲ್ ಇರ್ಬೋದು ಅಂತ.
ಹ್ಮ್ ಹ್ಮ್
ಮೂರ್ ಕೆಜಿ ಅಡಿಕೆಗೆ ಸಾವಿರದ ಇನ್ನೂರು ರೂಪಾಯಿ ಆದಾಯಕ್ಕೆ ಮೂವತ್ತು ರೂಪಾಯಿ ಖರ್ಚು, ತುಂಬಾ ನೆಗ್ಲಿಜಬಲ್ ಖರ್ಚು ಮಾಡ್ಬೋದಲ್ಲ ಸರ್.
ಇಲ್ಲ ಸರ್, ಓಕೆ ಸರ್, ಮಾಡ್ಬೋದು ಸರ್ ಅದೇನು.
ಒಂದ್ ನೂರು ರೂಪಾಯಿ ಕುರಿ ಗೊಬ್ಬರ ಒಂದ್ ಟಬ್ಬು, ಮೂವತ್ತು ರೂಪಾಯಿ ಡಾಕ್ಟರ್ ಸಾಯಿಲ್, ಜೀರೋ ಕಲ್ಟಿವೇಶನ್, ಇಷ್ಟರಲ್ಲಿ ಒಂದ್ ಸಾವಿರ ಹ್ಮ್ ಜೀರೋ ಕಲ್ಟಿವೇಶನ್ ಮಾಡಿದೀರಾ, ಒಂದು ಸಾವಿರದ ಇನ್ನೂರು ಸಾವಿರದ ಐನೂರು ರೂಪಾಯಿ ಆದಾಯ ಬರುತ್ತೆ.
ಹಾ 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 ನೋಡಿ, ನೀವೇ ನೋಡಿ, ನಾವೆಲ್ಲ ಏನು ಮಾಡಿಲ್ಲ. ಹ್ಮ್
ಇದನ್ನೆಲ್ಲ ರೈತ ಬಾಂಧವರು ಮಾಡ್ಬೋದು ಅಂತ ತಮ್ಮೊಂದು ಮನಸ್ಥಿತಿ ಸಂತೋಷದಲ್ಲಿ ಹೇಳ್ತೀರಲ್ಲ.
Okay sir, okay
ಇದೇ ಗ್ರಾಮದವರು. ಮೊದಲು ಇವ್ರ ತೋಟ ಹೇಗಿತ್ತು, ಈಗ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ಮೇಲೆ ಹೇಗಿದೆ ಸರ್, ಏನ್ ಅನ್ಸುತ್ತೆ ಸರ್?
ಸರ್. ನಮ್ಮೂರಲ್ಲೇ ಹೇಳಿದಾರೆ ಕೇಳಿ, ಒಂದ್ ಪಾಯಿಂಟ್ ಹೇಳ್ತೀನಿ ಸರ್. ಯಾರೋ ಒಂದ್ ಹೇಳಿದ್ರೆ, ಯಾರೋ ಹೇಳಿರೋ ನಾಲ್ಕೂವರೆ ಲಕ್ಷಕ್ಕೆ ತೋಟ ಮಾರಿದ್ರಿ ಅಂದ್ರೆ ಅವ್ರ ತೋಟ ಯಾರು ಹಂಗ್ ತಗೊಂಡ್ರು, ಯಾವನೋ ಬಿತ್ತೋವೇನೋ ಅಂತ ಹೇಳಿದ್ರು.
ಹ್ಮ್
ಇದು ಮೆಸೇಜ್ ಬಂದಿದೆ.
ಹ್ಮ್
ಆದ್ರೂ ನಾನು ಹೇಳಿದೆ ತೋಟದ ಬಗ್ಗೆ ನನ್ಗೆ ಗೊತ್ತು, ನನ್ ಕೇಳ ಕೇಳ ಅವ್ನಿಗೆ ಆಮೇಲೆ ಹೇಳ್ತೀನಿ ಅಂತ ಹೇಳಿದ್ದೀನಿ. ನಮ್ಮೂರಲ್ಲೇ ಹೇಳಿದಾರೆ ಸರ್, ಬೇರೆ ಯಾರು ಹೇಳೋದ್ ಬೇಡ.
ಓಕೆ,
ಏ ಅವ್ರ ತೋಟ ಏನ್ ಅಷ್ಟೊಂದು ನಾಲ್ಕೂವರೆ ಸಾವಿರಕ್ಕೆ ಹೆಂಗ್ ಹೋಯ್ತು ಅಂತ, ನಾಲ್ಕೂವರೆ ಲಕ್ಷಕ್ಕೆ ಹೆಂಗ್ ಕೊಟ್ರು ಅಂತ ಹೇಳ್ತಾರೆ.
ನಾಲ್ಕೂವರೆ ಲಕ್ಷಕ್ಕೆ. ಹ್ಮ್ ಹ್ಮ್ ಹೋದ ವರ್ಷ ಎರಡೂವರೆ ಕೊಟ್ಟಿದ್ರು, ಈ ವರ್ಷ ನಾಲ್ಕೂವರೆಗೆ ಹೆಂಗ್ ಹೊರಟೋಯ್ತು ಸರ್?
ಇದನ್ನ ನಾನು ಕೇಳಿದೀನಿ, ಹಾ ಹೆಂಗ್ ಹೋಯ್ತು ಅಂತ ಕೇಳಿದ್ದಾರೆ ಸರ್.
ಎರಡು ವರ್ಷ ಸಾವಯವ ಕೃಷಿನಲ್ಲಿ ತಾಳ್ಮೆ, ನಂಬಿಕೆ ಯಾವ ರೈತ ಇಡ್ತಾನೋ ಬೇರೆಯವರಿಗೆ ಈ ಮಾತಿಗೆ ಉತ್ತರ ಕೊಡ್ಬೋದು.
ಹ್ಮ್
ಈ ಮಾತಿಗೆ ಉತ್ತರ ದೇವರನ್ನೇ ಕೊಡ್ಬೋದು.
ಸರಿ, Okay sir.
ಎರಡು ವರ್ಷ, ಒಂದು ವರ್ಷಕ್ಕೆ ನಿಮ್ ಭೂಮಿ ಪ್ರಿಪ್ರೇಷನ್ ಆಗಿ ಈಲ್ಡು ಬಂದಿದೆ, ಬಟ್ ಎರಡನೇ ವರ್ಷ ಟೇಕಪ್ ತಗೊಂಡ್ಬಿಡುತ್ತಲ್ಲ, ಅವತ್ ನಾಲ್ಕೂವರೆ ವರ್ಷಕ್ಕೆ ಹೋಯ್ತಾ ಆರು ಲಕ್ಷಕ್ಕೆ ಹೋಯ್ತು ಎಂಬುದು ಉತ್ತರ ನೀವೇ ಕೊಡ್ಬೋದು.
ಹ್ಮ್ ಹಾಂ ಸರ್. ಹ್ಮ್
ಆ ಅವಾಗ ಕರೆದೇ ಕೊಡ್ಬೋದು ಅವನಿಗೆ, ಅವನ್ ತೋಟಕ್ಕೆ ಬಂದು ನೋಡಿದ್ರೆ ಅವನಿಗೆ ನಾಚಿಕೆ ಆಗ್ಬಿಡುತ್ತೆ.
ಅವನಿಗೆ ಹೇಳ್ಬೋದು ವಾಪಸ್.
ಧನ್ಯವಾದಗಳು.
Okay sir.
ಈ ಸಾವಯವ ಕೃಷಿ ಮಾಡಿ ರೈ- ರೈತ ಬಾಂಧವರಿಗೆ ನೀವು ಮಾರ್ಗದರ್ಶನ ತಿಳಿಸಕ್ ಕರೆದ್ರಲ್ಲ, ಅದಕ್ಕೆ ನಿಮ್ಗೆ ಧನ್ಯವಾದಗಳು ಅಂದ್ರೆ ಧನ್ಯವಾದಗಳು sir.
ಹ್ಮ್ Okay sir, thank you.
ಇದೇ ತರ ಸಾವಯವ ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮನ್ನ ಸಂಪರ್ಕ ಮಾಡಿ. ಮಧುಗಿರಿ ಭಾಗದಂತ ಇಲ್ಲಿ ರಕ್ಷಿತ್ ಗೌಡ್ರು ಇರ್ತಾರೆ. ಮಧುಗಿರಿ ಮತ್ತೆ ಸಿರಾ ಭಾಗದಲ್ಲಿ ರಕ್ಷಿತ್ ಗೌಡ್ರು ಇರ್ತಾರೆ.
Nine six eight six
ಅವ್ರ ಅವ್ರ ನಂಬರ್ ಬಂದದ್ದು nine six eight six double four double seven five zero.
nine six ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ.
ಮುಗಿಸ್ತಾ ಇದ್ದೀವಿ.
ಧನ್ಯವಾದಗಳು.